Hello friends welcome to Sagar Update channel ಹೋದ ಹೋದ ವರ್ಷದಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳು ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ಗೆ ಅರ್ಜಿನ ಸಲ್ಲಿಸಿದ್ದೀರಾ ಅಂಥ ವಿದ್ಯಾರ್ಥಿಗಳು ನಿಮ್ಮ ಮೊಬೈಲ್ ಮೂಲಕ ನಿಮ್ಮ ತಂದೆ ತಾಯಿ ಅಕೌಂಟ್ಗೆ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಅಮೌಂಟ್ ಬಿದ್ದಿದೇನೋ ಇಲ್ವಾ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಫ್ರೆಂಡ್ಸ್ ಬನ್ನಿ ಫ್ರೆಂಡ್ಸ್ ಫಸ್ಟು ನಿಮ್ಮ ಬ್ರೌಸರ್ನ ಓಪನ್ ಮಾಡಿಕೊಂಡು ನಂತರ ಸರ್ಚ್ ಬಾರಲ್ಲಿ K O B C W W dot Karnataka gov in status status ಅಂತಿದೆಯಲ್ವ ಇದ್ರ ಮೇಲೆ ಕ್ಲಿಕ್ ಮಾಡಿ ಈಗ ಫಸ್ಟ್ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ ಈಗ ಲೋಡ್ ಆಗ್ತಿದೆ ರೀ ಈಗ ನೋಡ್ಬೋದು ಈ ಥರ ಹೋಮ್ ಪೇಜ್ ಓಪನ್ ಆಯಿತು ಇಲ್ಲಿ ಸೆಲೆಕ್ಟ್ ಲ್ಯಾಂಗ್ವೇಜ್ ಅಂತ ಇದೆ ಅಲ್ವಾ ಇದ್ರ ಮೇಲೆ ಕ್ಲಿಕ್ ಮಾಡಿ ಕನ್ನಡನ ಇಟ್ಕೊಳ್ತೀನಿ ಹಾಗೆ ಸ್ಕ್ರೋಲ್ ಮಾಡ್ತಾ ಕೆಳಗಡೆ ಬಂದರೆ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ಅಂತ ಕಾಣಿಸ್ತಿದೆಯಲ್ವ ಇದ್ರ ಮೇಲೆ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿಬಿಟ್ಟು ಈಗ click here to view education assistance status ಅಂತಿದೆ ಅಲ್ವಾ ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಈಗ ಎಜುಕೇಷನ್ ಅಸಿಸ್ಟೆನ್ಸ್ ಸ್ಟೇಟಸ್ ಈಗ ಎಂಟರ್ ರೆಫರೆನ್ಸ್ ನಂಬರ್ ಅಂತಿದೆ ಅಲ್ವಾ ಈಗ ಹೋದ ವರ್ಷದಲ್ಲಿ ನೀವು ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ಗೆ ಅರ್ಜಿನ ಸಲ್ಲಿಸಿದ ಮೇಲೆ ಒಂದು ಪ್ರಿಂಟ್ನ ಕೊಟ್ಟಿರ್ತಾರೆ ಆ, ಒಂದು ಪ್ರಿಂಟ್ನ ಕೊಟ್ಟಿರ್ತಾರೆ ಅದ್ರ ಮೇಲೆ ಈ ರೆಫರೆನ್ಸ್ ನಂಬರ್ ಇರುತ್ತೆ ಇಲ್ಲಿ ಅದನ್ನು ಎಂಟರ್ ಮಾಡಿ ರೆಫರೆನ್ಸ್ ನಂಬರ್ನ ಆ್ಯಡ್ ಮಾಡಿದ್ಮೇಲೆ ಅದು ಕೆಳಗಡೆ ಚೆಕ್ ಅಂತ ಐತಲ್ವ ಅದ್ರ ಮೇಲೆ ಕ್ಲಿಕ್ ಕೊಟ್ಟಾಗ ಇಲ್ಲಿ ತೋರಿಸ್ಕೊಡ್ತೀನಿ ನೋಡಿ ಯಾವ ರೀತಿ ಬರುತ್ತೆ ಅಂತ Payment has been proceeded for this application waiting for the response ಈಗ ಇದು ಪೇಮೆಂಟ್ ಅಂದರೆ ಪ್ರೊಸೆಸಿಂಗಲ್ಲೈತೆ ಈಗ ಒಂದು Bigg update ಬಂದಿದೆ ಈಗ ಲೇಬರ್ ಕಾರ್ಡ್ ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಹಾಕಿದಂಥ ವಿದ್ಯಾರ್ಥಿಗಳಿಗೆ ಅಮೌಂಟ್ ಸ್ಯಾಂಕ್ಷನ್ ಮಾಡ್ತೀವಿ ಅಂತ ಅಫಿಷಿಯಲ್ ಆಗಿ ಈಗ ಅನೌನ್ಸ್ಮೆಂಟ್ನ ಮಾಡಿದ್ದಾರೆ ಆ, ಇನ್ನೊಂದು ಈಗ ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರನಲ್ಲಿ ಹಾಕಿರೋಂಥ ವಿದ್ಯಾರ್ಥಿಗಳದು ಈಗ ಒಬ್ಬೊಬ್ರದ್ದು ಈ ಥರ ಬರ್ತೈತೆ S C T student ID has to be updated from the respective labour inspector and kindly visit your labour inspector office ಅಂತ ಬರ್ತೈತೆ ಇದಕ್ಕೆ ಏನು ಮಾಡಬೇಕು ಅಂತಂದರೆ ಸೊಲ್ಯೂಷನ್ ಅಂತಂದರೆ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ಗೆ ಅರ್ಜಿ ಹಾಕಿದ್ರಲ್ಲ ಅದೊಂದು ಪ್ರಿಂಟು ಮತ್ತು ಆಧಾರ್ ಕಾರ್ಡ್ ಜೆರಾಕ್ಸು ಮತ್ತು ನಿಮ್ಮ S S P I D ಮತ್ತು ನಿಮ್ಮ ತಂದೆ ತಾಯಿದು ಕ್ಯಾಸ್ಟ್ ಇನ್ಕಮು ಇದು ಮತ್ತು ನಿಮ್ಮ U G U G number ಇದನ್ನೆಲ್ಲ ತೊಗೊಂಡೋಗಿ ನೀವು ಲೇಬರ್ ಆಫೀಸ್ಗೆ ವಿಸಿಟ್ ಆಗಿ ಇದನ್ನು ಸಬ್ಮಿಟ್ ಮಾಡಿದ್ರೆ ಅವರು ವಿತಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಎಲ್ಲ ಅಪ್ಡೇಟ್ ಮಾಡಿಬಿಡ್ತಾರೆ.